ಅಜ್ಜಿ ಉಂಡೇನಜ್ಜಿ?
ಇನ್ನ ಉಂಡಿಲ್ಲಪ್ಪ, ನೀನು ಉಂಡಾ?
ಹ್ಞೂ ಕಣಜ್ಜಿ, ಈಗಿನ ಊಟ ಮಾಡಿದೆ, ಅಂಗಡಿ ಹತ್ರ ಹೋಗ್ತೀನಿ. ಹಾಂ, ಊಟ ಮಾಡೋಕೆ ಹೋಗಿ ಜಲ್ದು.
ಅಯ್ಯೋ ನಾನು ಉಣ್ತೀನಿ, ನನಗೆ ನಿನ್ನ ಮಟ್ಟಸ್ತಿಲ್ಲ, ನೀನು ಉಂಡಾ? ಹೋಗು ಜಲ್ದು ಅಂಗಡಿ ಬಾಗ್ಲು ತೆಗಿಯೋಗು. ಹ್ಞೂ ವ್ಯಾಪಾರ ಆಗ್ಲಿ ಚೆನ್ನಾಗಿ ಚೆನ್ನಾಗಿ ಆಗ್ತಿತ್ತಾನೆ ವ್ಯಾಪಾರ?
ಹ್ಞೂ ಅಜ್ಜಿ, ಚೆನ್ನಾಗಿ ಆಗ್ತೈತೆ. ಒಂದು ನೂರರಿಂದ ಇನ್ನೂರು ರೂಪಾಯಿ ವ್ಯಾಪಾರ ಆಗುತ್ತೆ ದಿನಾನ. ಆ, ಇನ್ನೇನು ಜಾಸ್ತಿ ಅಂಗಡಿ ಇಲ್ವಲ್ಲ, ನಮ್ದೊಂದು ಅಂಗಡಿ, ಅಲ್ಲೆಲ್ಲ ಆ ಕಡೆ ಆ ಅಜ್ಜಿದೊಂದು ಅಂಗಡಿ, ಆಮೇಲೆ ಇರೋದು ಜಾಸ್ತಿನ. ಅದಕ್ಕೋಸ್ಕರ ನಮ್ಮ ಅಂಗಡಿಲಿ ಚೆನ್ನಾಗಿ ತಗೊಂಡು ಹೋಗ್ತಾರೆ ಎಲ್ಲನ. ಹಾಂ, ನಾನು ಹೆಂಗಸ್ರಂತರಿಗೆ ಸಾಲ ಕೊಟ್ಟು ಬರ್ಕಂತೀನಿ, ಆಮೇಲೆ ತಂದು ಕೊಡ್ತಾರೆ. ಒಂದು ವಾರ ಹದಿನೈದು ದಿವಸ ಕೂಲಿ ಹೋಗ್ಬಿಟ್ಟು ದು- ದುಡ್ಡು ಸಿಕ್ಕಿದಾಗ ತಂದು ಕೊಡ್ತಾರೆ. ಈ ಗಂಡಸ್ರಿಗೆ ಯಾರಿಗೂ ಕೊಡಲ್ಲ, ಯಾಕೆಂದ್ರೆ ಗಂಡಸ್ರು ಗುಟ್ಗ ಬೀಡಿ ಸಿಗರೇಟ್ ತಗೊಂಡೋದರು ಕೊಡೋದೇ ಇಲ್ಲ. ಒಂದಿಬ್ರು ಮೂವರಿಗೆ ಕೊಟ್ಟು ಅಲ್ಲೇ ಒಂದು ಐವತ್ತು ನೂ ಒಂದು ಐವತ್ತು ರೂಪಾಯಿ ಏನೋ ಕಳ್ಕೊಂಡಿರ್ಬೇಕೇನಪ್ಪ. ಅದಕ್ಕೆ ಅಮ್ಮಯ್ಯ ಇನ್ಮೇಲೆ ಯಾರಿಗೂ ಸಾಲ ಕೊಡಬೇಡ ಗಂಡು ಮಕ್ಳಿಗೆ ಅಂತ ಹೇಳೈತಿ.
ಹೌದೌದು, ಗಂಡಸರು ಒಂದಿಟ್ಟು ದಿಮಾಕ್ ಜಾಸ್ತಿ. ಕೊಡ್ತೀನಿ ಹೇಳು, ಅವಾಗ ಕೊಡ್ತೀನಿ ಇವಾಗ ಕೊಡ್ತೀನಿ ಅಂತನ ಯಾಮಾರ್ಸ್ಬಿಡ್ತಾರೆ. ಕೊಡಕ್ ಹೋಗ್ಬೇಡ. ಹೆಂಗಸ್ರಿಗೆ ಕೊಟ್ರು ಅವ್ರಂತ ಸ್ವಲ್ಪ ಅನ್ಸರ್ಸ್ಕೊಂಡು ಕೊಡ್ತಾರೆ. ಹ್ಮ್ ಈ ಗಂಡಸ್ರು ಹಂಗಲ್ಲ, ಇನ್ನೊಂದು ಅಂಗಡಿಗೆ ಹೋಗ್ತಾರೆ, ನೀನು ಸಾಲ ಕೊಡ್ದಿದ್ದೆ ಹೊಟ್ಟೆ ಹೋತು ಅಂತಾನೆ.
ಅಜ್ಜಿ ಜಾಸ್ತಿ ಕೊಡಕ್ ಹೋಗಲ್ಲ, ದಿನ ಬರೋರ್ಗೆ ಅಷ್ಟೇನೆ ಆ, ಕೊಡೋದು. ಅದು ಒಂದು ಐದರಿಂದ ಹತ್ತು ರೂಪಾಯಿವರೆಗೂ ಅಷ್ಟೇ ಸಾಲ, ಜಾಸ್ತಿ ಕೊಡಕ್ಕೂ ಹೋಗಲ್ಲ. ಹಾಂ, ಬತ್ತೀನಜ್ಜಿ.
ಆಯ್ತು ಹೋಗಪ್ಪ, ಹುಷಾರು. ನನ್ನ ಮೊಮ್ಮಗ ಈಗೀಗ ಒಂದ್ ಸ್ವಲ್ಪ ಬುದ್ಧಿವಂತ ಆಗಿವನಿ. ಈ ಊರಿಗೆ ಬಂದಾಗಿಂದ ಮೊದ್ಲು ಸಿಟ್ಟು ಮೂಗಿನ ಮೇಲೆ ಸಿಟ್ಟಿರೋದು, ಈಗ ಒಂದಿಟ್ಟು ಅಂಗಡಿ ವ್ಯಾಪಾರ ಮಾಡ್ದಾಗಿಂದನ ಸ್ವಲ್ಪ ಸಮಾಧಾನದಿಂದ ಇರ್ತಾನೆ. ಹ್ಮ್ ಈಗ ಒಂದ್ ಸ್ವಲ್ಪ ಬುದ್ಧಿ ಬಂದಂಗ ಆಗೈತೆ ಇವನ್ಗೂ. ಈಗ ಎಲ್ಲಾನ ಹೆಣ್ಣು ನೋಡಿ ಮದುವೆ ಮಾಡ್ಬೇಕು. ಹ್ಮ್ ದೇವಿ ದೇವಿ, ಏ ದೇವಿ ಬಾರಿ ಇಲ್ಲಿ. ಅಯ್ಯೋ ಯಮ್ಮ, ಯಾಕಂಗ ಅರಿಸ್ಕೊಂತ ಇದ್ಯಾ? ಏನ್ ಬೇಕು? ಹಾ ಆ ಉಣ್ ಬಾ ಎದ್ದು ಅಂತಂದ್ರೆ ಅಲ್ಲೇ ಕುಕ್ಕಂಡ್ ಮಾತಾಡ್ತೀಯ ಸುಮ್ಮನೆ. ಹಾ ಏಟತ್ತಾಗೈತಿ ಒಂಬತ್ ಬಿಟ್ಟು. ಓ ನನ್ಗೆ ಒಂಬತ್ ಗೊತ್ತೈತಿ, ಬಾ ಇಲ್ಲಿ ನೀನು. ಹಾ ಏನ್ ಅಡ್ಗೆ ಮನೆಗೆ ಯಾವಾಗ್ಲೂ ಇರ್ದೆ ಅಲ್ಲೇ ಕುಕ್ಕಂಡ್ ಗುನು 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 ಅಂತಿರ್ತೀಯ. ಜಲ್ ಜಲ್ ಬದುಕ್ ಮಾಡ ಮಾಡಿ ಬೋರನ ಇಸಕ್ಕೆ ಅಮ್ಮಂಗೆ ಇಲ್ಲ. ಬಾರಿ ಇಲ್ಲಿ. ಏನಮ್ಮ ನಿಂದು? ಹಾ ಏನ್ ಹೇಳು, ಸುಮ್ಮನೆ ಕುಕ್ಕಂಡಿರಕ್ಕೂ ಆಗಲ್ವೇ? ನಮ್ ಕೆಲಸ ಹೆಂಗೋ ನಾವು ಮಾಡ್ಕೊಂತೀವಿ ಅತ್ಲಾಗೆ, ನೀನೊಬ್ಳು. ಅಯ್ಯೋ ನಿನ್ ಕೆಲಸ ನೀನ್ ಮಾಡ್ತೀಯ, ನನಗೇನಾಗ್ಬೇಕಾಗೈತೆ? ನಾನು ಅದಕ್ಕೆಲ್ಲ ಕರೆದಿದ್ದು. ಹ್ಮ್ ಮತ್ತೆ ಇನ್ಯಾಕೆ ನಿನ್ ಜೊತೆ ಕುಕ್ಕಂಡ್ ನಾನು ಮಾತಾಡ್ಬೇಕಾ? ಹಾ ನೀನೇನ್ ಮಾತಾಡ್ಬೇಡ. ಆ, ಏನೂ ಇಲ್ಲ. ಆ, ಕಾಂತುಗೆ ಎಲ್ಲ ಒಂದ್ ಹೆಣ್ಣು ನೋಡಿ ಮದ್ವೆ ಮಾಡಕ್ ಕೇಳು ನಿನ್ ಗಂಡಗೆ. ಹ್ಮ್ ಇನ್ನೇನ್ ಕಮಲನ್ ಮದ್ವೆ ಮಾಡ್ಕೊಟ್ಟಿದ್ದು ಆಯ್ತು, ಹೆಂಗ ಅವಳು ಅತ್ಲಾಗೆ ಒಳ್ಳೆ ಮನೆಗೆ ಸಿಕ್ಕವಳೆ, ಈಗ ಚೆನ್ನಾಗೈದಾಳೆ. ಇನ್ನೇನು ಕಾಂತನ್ ಇವಾಗ ಅಂಗಡಿ ಇಕ್ಕೊಂಡು ವ್ಯಾಪಾರನು ಚೆನ್ನಾಗಿ ಮಾಡ್ತಾ ಇದ್ದಾನೆ, ವ್ಯಾಪಾರನು ಚೆನ್ನಾಗಿ ಆಗ್ತೈತಂತೆ. ಹ್ಮ್ ಅದಕ್ಕೆ ಎಲ್ಲ ಒಂದ್ ಹೆಣ್ಣು ನೋಡಿ ಅವನಿಗೂ ಮದ್ವೆ ಮಾಡು. ಹ್ಮ್ ಮದ್ವೆನಾ? ಅವ್ನಿಗೆ ಯಾಕೆ ಇವಾಗ ಅರ್ಜೆಂಟ್ ಮದ್ವೆ ಬಿಡ ಮಾತ, ಇನ್ನೊಂದ್ ಸ್ವಲ್ಪ ದಿನ ಹೋಗ್ಲಿ. ಇನ್ನು ಕಮಲನ್ ಮದ್ವೆ ಮಾಡೇನೆ ಇನ್ನೂ ಒಂದ್ ಎರಡು ತಿಂಗಳಾಗೈತೆ. ಈಗ ಅವನ್ ಮದ್ವೆ ಅಂದ್ರೆ ನಿಧಾನಕ್ಕೆ ನೋಡೋಣ ಬಿಡು, ಇನ್ನೊಂದ್ ವರ್ಷ ಹೋಗ್ಲಿ. ಅಯ್ಯೋ ಹೆಣ್ಣು ನೋಡ್ಬೇಕಲ್ಲೇ, ಹೆಣ್ ಸಿಗ್ಬೇಕಲ್ಲ ಮದ್ವೆ ಮಾಡ್ತೀವಿ ಅಂದ ಹೇಳ್ತೀನಿ. ಈ ಮನೆಗೆ ತಕ್ಕನಾದಂತ ಸೊಸೆ ಸಿಗ್ಬೇಕಲ್ಲ ನಿನಗೆ. ಹಾ ಅದಕ್ಕೆ ಈಗ್ಲಿಂದ ನೋಡಕ್ ಶುರು ಮಾಡಿರೆ ಏ, ಒಳ್ಳೆ ಸೊಸೆನ ತರ್ಬೋದು ಅಂತ ಹೇಳಿದ್ದು. ನಿನ್ ಗಂಡ ಬಂದ್ರೆ ಹೇಳು ಹಂಗ ಎಲ್ಲನ ಹೆಣ್ಣು ನೋಡು ಅಂತಾನ. ಸರಿ ಅಮ್ಮ ಆಯ್ತು. ಅವ್ರ ಆಲೆ ಅವತ್ತಿಂದ ಬಂದೇ ಇಲ್ಲ, ಬೇದಿ ಆದಾಗಿಂದನ. ಹ್ಮ್ ಯಾಕೋ ಈ ಮನೆ ಕಡೆಗೆ ಬರದೇ ಬಿಟ್ಟಿದ್ದಾರೆ. ಏನ್ ಮಾಡೋದು, ನನ್ಗೂನು ಹೋಗಿ ಮಾತಾಡ್ಸಕ್ಕೂ ಆಗ್ತಿಲ್ಲ, ಯಾರಿಗಾನ ಹೇಳ್ ಕಳ್ಸೋಣ ಅಂದ್ರೆ ಅದು ಆಗ್ತಿಲ್ಲ. ಹ್ಮ್ ಏನ್ ಮಾಡೋದು ಹೇಳು, ಯಾಕೋ ಬರ್ತಾ ಇಲ್ಲ. ಏನೋ ಆ ಅಕ್ಕ ಎಲ್ಲೋ ಬೈದಿರ್ಬೇಕೇನೋ, ಮನೆ ತಕ ಹೋಗ್ಬೇಡ ಅಂತನ, ಅದಕ್ಕೆ ಬರ್ತಾನೇ ಇಲ್ಲ.
ಹೌದೇನೆ, ಬಂದಿಲ್ವಾ ಹಂಗಾದ್ರೆ? ಅವತ್ತಿಂದನ ಬೇದಿ ಆದಾಗಿಂದನ? ಇಲ್ಲಮ್ಮ, ಬಂದೇ ಇಲ್ಲ. ಹ್ಮ್ ಅದಕ್ಕೆ ಏನ್ ಮಾಡೋದು ಅಂತ ನಾನು ಯೋಚನೆ ಮಾಡ್ತಿದ್ದೆ. ನೀನ್ ನೋಡಿದ್ರೆ ಅಲ್ಲೇ ಮದ್ವೆ ವಿಷಯ ಎತ್ತುತ್ತಾ ಇದೀಯ. ಹಾ, ಈ ಮನೆ ಕಡೆಗೆ ಬರೋದೇ ಬಿಟ್ಟವ್ರವ್ರು. ಮತ್ತೆ ನೀನ್ ಯಾಕೆ ಸುಮ್ಮನೆ ಇದೀಯಾ? ಹೋಗು, ಹೊಲ್ತಕ್ಕಾದ್ರೂ ಹೋಗ್ಬೇಕು ತಾನೆ, ಹೊಲ್ತಕ್ಕಾದ್ರೂ ಹೋಗಿ ನೋಡ್ಕೊಂಡು ಮಾತಾಡ್ಸ್ಕೊಂಡ್ ಬರ್ಬೇಕು. ಯಾಕೆ ಮಂತಕ್ ಬರ್ತಿಲ್ಲ ಅಂತಾನ. ಹಾ, ನನಗೆ ಗೊತ್ತಿಲ್ಲಮ್ಮ ಬರಲ್ಲ ಅನ್ನೋದು, ನೀನೇಂದು ಹೇಳಲೇ ಇಲ್ಲ. ನಾನೇ ಹೋಗಿ ಕೇಳ್ಕೊಂಡ್ ಬರ್ತಿದ್ದೆ ನೀನ್ ಗಂಡನ, ಯಾಕೆ ನಮ್ಮ ಮನೆ ಕಡೆಗೆ ಬರ್ತಿಲ್ಲ, ನನ್ನ ಮಗಳು ಕಷ್ಟ ಸುಖ ವಿಚಾರ್ಸಕ್ಕೆ ಬರಲ್ಲ ಅಂತ ಹೇಳಿ. ಹಾ, ಅಯ್ಯೋ, ಹೊಲ್ದಕ್ಕೆ ನಾವು ಹೋಗಕ್ಕೆ ದೂರವಲ್ಲ, ಊರಾಗೆಲ್ಲಾದ್ರೂ ಮಾತಾಡ್ಸೋಣ ಅಂದ್ರೆ ಯಾರನ್ನ ಏನಂತ ಕಂತಾರೆ ಅಂತ ಸುಮ್ಮನೆ ಆಗ್ತೀನಿ. ಮಂತಕ್ ಬಂದ್ರೆ ಮಾತಾಡ್ಸೋಣ ಅಂತ ಇದ್ರೆ ಅವ್ರು ಬರಂಗೇ ಇಲ್ಲ. ಹಾ, ಅವ್ರ ಮಂತಕ್ಕೆ ಹೋಗ್ಬೇಕಾಯ್ತು, ನಿಮ್ಮ ಅಕ್ಕಯ್ಯರ ಮಂತಕ್ಕೆ ಹೋಗಿ ಮಾತಾಡ್ಸ್ಕೊಂಡ್ ಬರ್ಬೇಕಾಯ್ತು. ಅಯ್ಯೋ ಸುಮ್ನಿರಮ್ಮ, ನೀನ್ ಒಳ್ಳೆ. ಹಾ, ಅಲ್ಲ, ನನ್ನ ಮಕ ಕಂಡು ಸಾಕಂಗೆ ಊರ್ದ್ ಬೀಳ್ತಾಳೆ ನಮ್ಮ ಅಕ್ಕಯ್ಯ ಅಂತದ್ರಾಗ ನಾನು ಅವ್ರ ಮನೆಗೆ ಹೋಗಾನೆ. ಹಾ, ಮದ್ವೆ ಕರ್ದು ಕರಿಯಕ್ ಹೋದಾಗ್ಲೇನೆ ಸರ್ ಸರಿಯಾಗಿ ಬೈಸ್ಕೊಂಡ್ ಬಂದಿದ್ದೀನಿ. ಏನೋ ಬರ್ತಾರೇನೋ ಅನ್ನೋ ಆಸೆಗೆ ಕರೆದ್ ಬಂದ್ವಿ, ಆದ್ರೂ ಬರ್ಲಿಲ್ಲ ಬಿಡು. ಈಗ ಮತ್ತೆ ಹೋಗಿ ಉಗಿಸ್ಕೊಂಬ ಅಂತೀಯ. ಹಾ, ನಾನು ಹೋಗಲ್ಲ. ಯಾರ ಕೈಗಾದ್ರೂ ಹೇಳ್ ಕಳ್ಸ್ಬೋದಾಗಿತ್ತಲ್ಲ. ಹಾ, ಅತಿಪೆ ಕೈಲೋ ಇಲ್ಲ ಪದ್ದುನೋ ಯಾರಾದ್ರೂ ಬರ್ಲಿಲ್ವೇ ಈ ಕಡೆಗೆ? ಅವ್ರ ಕೈಲಾದ್ರೂ ಹೇಳ್ ಕಳ್ಸಿದ್ರೆ ಬರ್ತಿರ್ಲಿಲ್ವಾ ನಿನ್ ಗಂಡ? ಅಯ್ಯೋ, ಅವರು ಯಾರು ಸಿಗ್ಲಿಲ್ಲ. ಪದ್ದು ಒಂದ್ ದಿವಸ ಸಿಕ್ಕಿದ್ಲು, ನಾನು ಅವಾಗ ನೆನ್ಸ್ಕೊಂಬಿಲ್ಲ ಇದು ವಿಚಾರನ, ಸುಮ್ನೆ ಮಾತಾಡ್ಸಿ ಅದೇ ಬಂದೆ ಅಷ್ಟೇನೆ. ಹಾ, ಓ ಹೋಗ್ಲಿ ಬಿಡತ್ತ. ನಮ್ ಕಮಲಮ್ಮನ್ ನೋಡಿ ಎಷ್ಟೊಂದ್ ದಿನ ಆತಮ್ಮ, ಊರಿಗೆ ಬರ್ಲೇ ಇಲ್ಲಮ್ಮ, ಮದುವೆ ಮಾಡ್ಕೊಂಡು ಹೋದಾರು. ನಾವ್ ಹೋಗಿ ನೋಡ್ಕೊಂಡ್ ಬಂದ್ವಿ ಒಂದ್ಸಲನ, ಅವ್ರು ಬಂದಿದ್ರೆ ಚೆನ್ನಾಗಿರೋದು. ಹೇಳ್ ಕಳ್ಸಕ್ಕಿಲ್ಲೇ, ಬಂದು ಹೋಗ್ರಿ ಒಂದ್ಸಲನ ಅಂತ ಅಳಿಗೂ ಮಗಳಿಗೂನು ಹೇಳ್ ಕಳ್ಸಿದೀನಮ್ಮ, ಪತ್ರನೂ ಬರ್ದಿದ್ದೀನಿ. ಹಾ, ಅಳಿಯಂಗೆ ಯಾವಾಗ ಕರ್ಕೊಂಬರ್ತಾರೋ ನೋಡೋಣ. ಅಲ್ಲೇ ಮೂರ್ ದಿವಸ ಆಯ್ತು ಪತ್ರ ಬರ್ದು. ಹೌದಾ, ಹಂಗಾದ್ರೆ ಕರ್ಕೊಂಡ್ ಬರ್ಬೋದು ಅನ್ಸುತ್ತೆ. ಹಾ, ಒಳ್ಳೆ ಹುಡ್ಗ ಕುಮಾರ. ಹೌದಮ್ಮ, ತುಂಬಾ ಒಳ್ಳೆ ಹುಡ್ಗ. ನಮ್ ಕಮಲ ತುಂಬಾ ಅದೃಷ್ಟವಂತೆ ಅಂತ ಗಂಡನ್ ಪಡೆಯಕ್ಕೆ ಪುಣ್ಯ ಮಾಡಿದ್ಲು ಅನ್ಸುತ್ತೆ. ಹ್ಮ್, ಯಾರೋ ಬಂದಂಗಾಯ್ತು ಕಣಮ್ಮ. ನಮ್ ಕಮಲ, ಕಮಲಾನು ಕಮಲನ್ ಗಂಡ. ಕಮಲಾ, ಅಯ್ಯೋ ಇಷ್ಟೊತ್ತು ನಿಮ್ ಬಗ್ಗೆನೇ ಮಾತಾಡ್ತಿದ್ವಿ, ಬನ್ನಿ ಅಳಿ ಅಂದ್ರೆ ಬನ್ರಿ ಒಳಕ್ಕೆ. ಬಾ ಕಮಲಾ. ಹೌದೇನಮ್ಮ, ನಮ್ ಬಗ್ಗೆ ಮಾತಾಡ್ತಾ ಇದ್ರ? ಯಾಕೆ, ಏನ್ ಮಾತಾಡ್ತಿದ್ರಿ ನೀನು ಅಜ್ಜಿನೂ? ಹ, ಏನು ಇಲ್ಲಮ್ಮ, ನಿನ್ ಗಂಡನ್ನ ನಿಮ್ಮ ಅಜ್ಜಿ ಹೊಗಳ್ತಾ ಇದ್ರು. ಹಾ, ತುಂಬಾ ಒಳ್ಳೆ ಹುಡ್ಗ, ಚೆನ್ನಾಗ್ ನೋಡ್ಕಂತಾನೆ ನಮ್ ಕಮಲನ ಅಂತಾನ. ಆ ಹಂಗೂನು ನಾನ್ ಪತ್ರ ಬರ್ದಿದ್ದೆ, ಬರ್ರಿ ಅಂತನ. ಪತ್ರ ತಲುಪೈತೋ ಇಲ್ವೋ, ಯಾವಾಗ ಬರ್ತಾರೋ ಅಂತ ಈಗಿನೂ ಮಾತಾಡ್ತಿದ್ವಿ. ಅಷ್ಟ್ರೊಳಗ್ ಬಂದ್ರಿ ನೋಡ್ರಿ. ಹಾ, ಅಳಿ ಅಂದ್ರೆ ಬರ್ರಿ, ಕೂತ್ಕೋ ಬರ್ರಿ. ಅಮ್ಮ ಈ ಕಡೆಗೆ ಬರಮ್ಮ, ಅಳಿ ಅಂದ್ರೆ ಕೂತ್ಕೊಂಬ್ಲಿ.
ಪರವಾಗಿಲ್ಲ ಅಜ್ಜಿ, ಕೂತ್ಕೊಳ್ಳಿ ನೀವು, ನಾನು ನಿಮ್ಮ ಪಕ್ಕನೇ ಕೂತ್ಕೊಂತೀನಿ.
ಕೂತ್ಕೊಳ್ರಿ ಅಜ್ಜಿ ಪಕ್ಕನೆ. ಹಾ,
ಅಜ್ಜಿ ಚೆನ್ನಾಗಿದ್ದೀರಾ? ಅತ್ತೆ ಚೆನ್ನಾಗಿದ್ದೀರಾ?
ಹೂನಪ್ಪ ಕುಮಾರಪ್ಪ, ನಾವೆಲ್ಲ ಚೆನ್ನಾಗಿದ್ದೀವಿ. ನಿಮ್ಮಪ್ಪಯ್ಯ ಅಮ್ಮಯ್ಯ ನಿಮ್ಮ ಅಕ್ಕಯ್ಯ ಎಲ್ಲರೂ ಚೆನ್ನಾಗಿದ್ದಾರಾ? ಹಾ
ಹ್ಞೂ ಅಜ್ಜಿ, ಎಲ್ಲರೂ ಚೆನ್ನಾಗಿದ್ದಾರೆ. ಹಾ, ಮಾವ ಹೇಗಿದ್ದಾರೆ?
ಮಾವನ? ಅಯ್ಯೋ, ಈ ಕಡೆ ಬಂದೆ ಅಲ್ಲೇ ಹದಿನೈದು ದಿವಸದ ಮೇಲಾಯ್ತಂತೆ. ಹೆಂಗಿದಾನೋ ಏನೋ ಗೊತ್ತಿಲ್ಲಮ್ಮ. ಯಾಕಜ್ಜಿ ಅಪ್ಪ ಈ ಕಡೆಗೆ ಬಂದಿಲ್ವಾ? ಅಮ್ಮ ಬಂದಿಲ್ವಾ? ಯಾಕೆ ಬಂದಿಲ್ಲ? ಹಾ, ಅಯ್ಯೋ ಕಮಲಾ, ಗಾಬರಿ ಆಗಂತದ್ದು ಏನೂ ಇಲ್ಲ. ಅದೇನಾಯ್ತು ಅಂದ್ರೆ, ಒಂದ್ಸಲ ನಾನು ಉಪ್ಪಿಟ್ಟು ಮಾಡಿದ್ದೆ, ಅವರೆಕಾಳು ಉಪ್ಪಿಟ್ಟ ನಿಮ್ಮ ಅಪ್ಪಗೆ ಅಂತನ. ನಿಮ್ ದೊಡ್ಡಮ್ಮನೂ ಉಪ್ಪಿಟ್ಟು ಮಾಡಿ ತಿನ್ಸ್ಬಿಟ್ಟಿದ್ದಾರೆ. ಇಲ್ಲಿ ಮನೆ ಫಸ್ಟ್ ತಿಂದೋದ್ರ, ಆಮೇಲೆ ಅಲ್ಲೋಗಿ ಅಕ್ಕೈನು ಬಿಟ್ಟಿಲ್ಲ, ತಿನ್ನು ತಿನ್ನು ಅಂತ ಬಲವಂತ ಮಾಡಿದಾಳೆ. ಅವಾಗ ತಿಂದಿದ್ದಾರೆ ನಿಮ್ಮ ಅಪ್ಪಯ್ಯ. ತಿಂದು ಬೇದಿಯಾಗಿ ಸುಸ್ತಾಗಿದ್ರು, ಮೂರ್ ದಿವಸ ಹುಷಾರಿರ್ಲಿಲ್ಲ. ಹಾ, ಈಗ ಚೆನ್ನಾಗಿರ್ಬೇಕೇನೋ, ಅದಕ್ಕೆ ಈ ಕಡೆಗೆ ಬರ್ಬೇಡ ಹೋಗ್ಬೇಡ ಅಂತನ ನಿಮ್ ದೊಡ್ಡಮ್ಮ ಎಲ್ಲ ಹೇಳಿರ್ಬೇಕೇನೋ, ಅದಕ್ಕೆ ಬಂದೇ ಇಲ್ಲ. ಹ್ಮ್ ಏನ್ ಮಾಡೋದು, ನಾನು ಸುಮ್ಮನಾಗಿದ್ದೀನಿ ಬಿಡು, ಯಾವಾಗ್ಲೂ ಬರ್ತಾರೆ ಯಾವತ್ತಾದ್ರೂ ಒಂದ್ ದಿವಸ ಅಂತನ ಸುಮ್ಮನಾಗಿದ್ದೀನಿ ನಾನು, ತಲೆ ಕೆಡಿಸ್ಕೊಳಕ್ ಹೋಗಿಲ್ಲ. ಆ ನೋಡೋಣ, ನಿನ್ ನೀನ್ ಬಂದಿದ್ಯಲ್ಲ ಈಗ್ಲಾದ್ರೂ ಮಗಳನ್ನ ಮಾತಾಡ್ಸಕ್ಕಾದ್ರೂ ಬರ್ಬೋದು ಅನ್ಸುತ್ತೆ. ಹಾ ಓ ಬಂದೇ ಬತ್ತೈತೆ ನಮ್ಮಪ್ಪಯ್ಯ, ನಾನು ಅಂದ್ರೆ ತುಂಬಾ ಪ್ರೀತಿ ನಮ್ಮಪ್ಪಯ್ಯಗೆ. <laughs> ಹೌದಮ್ಮ, ನಿಮ್ಮಪ್ಪಯ್ಯಗೆ ಹೆಣ್ಮಕ್ಳು ಅಂದ್ರೆ ತುಂಬಾ ಈ ಪ್ರೀತಿ. ಆ ನೇತ್ರನ್ಗೂ ಅಷ್ಟೇನೆ. ಹಾ ನೇತ್ರಾಗೆ ಸ್ವಲ್ಪ ಕಷ್ಟ ಆದ್ರೂ ಸಹಿಸ್ಕೊಂತಿರ್ಲಿಲ್ಲ, ಅದೇ ಅವಳು ಮಾಡಿರೋ ಮೋಸಕ್ಕೆ ಸರಿಯಾಗಿ ಮಕ್ಕುಗ್ದಿದ್ದೆ ನೋಡು, ನಿನ್ ಮದ್ವೆ ನಿಲ್ಲಿಸ್ಬೇಕು ಅಂತ ಏನೇನೋ ಮಾಡಿದಕ್ಕೆ. ಬಿಡಜ್ಜಿ, ಹಳೇದೆಲ್ಲ ಯಾಕೆ? ಅಜ್ಜಿ ನಿನ್ ನೇತ್ರ ಅಂದಾಗ ನೆನಪಾಯ್ತು ಅಮ್ಮ, ನೇತ್ರನು ಜಯತೆನು ನಮ್ಮ ಮನೆಗ್ ಬಂದಿದ್ರು, ನಮ್ಮೂರಿಗೆ ಬಂದಿದ್ರು. ಹೌದಾ? ಆ ಅವ್ರು ಯಾಕೆ ಬಂದಿದ್ರು ಮನೆಯಾಳಿರಿಬ್ರು? ಆ ಏನೋ ಕಿತಾಪತಿ ನೆಡ್ಸಕ್ಕೆ ಬಂದಿರ್ತಾರೆ ಅಲ್ಲಿ. ಹಾ ಗೊತ್ತಜ್ಜಿ ಅದೆಲ್ಲ, ಆದ್ರೆ ಅವ್ರ ಕಿತಾಪತಿ ಅಲ್ಲೇನು ನಡೆಯಲ್ಲ ಬಿಡು. ಮೊದ್ಲು ಮೊದ್ಲು ಚೆನ್ನಾಗಿ ಮಾತಾಡ್ಸ್ಕೊಂಡ್ ಬಂದ್ರು, ಏನೋ ನನ್ನ ಮನೇನ ನೋಡೇ ಇಲ್ವೇನೋ ಅನ್ನೋ ತರ ಸುಮ್ನೆ ಹಿಂಗ್ ಹೋಗ್ತಾ ಇದ್ರು. ನಾನೇ ನೋಡ್ದೆ, ಇನ್ನೇನ್ ನೋಡಿ ಮತ್ತೆ ಹೆಂಗ್ ಸುಮ್ನಾಗೋದು ಅಂತ ಮಾತಾಡ್ಸಿ ಒಳಗ್ ಕರ್ಕೊಂಡು ಹೋದೆ, ಎಲ್ಲ ನೋಡಿದ್ಲು. ತಿರ್ಗಾ ಹೊರಕ್ ಬಂದು ಅದೇನಾಯ್ತೋ ಏನೋ, ನಮ್ಮ ಅತ್ತೆ ಬೇರೆ ನೇತ್ರ ನೋಡಿ ಸರ್ ಸರಿಯಾಗಿ ಬೈದ್ರು. ಆಮೇಲೆ ನನ್ನ ಬೈದು ಅವ್ರು ಹೊರಟೋಗ್ಬಿಟ್ರು, ಅತ್ತೆ ಜಯತೆನೂ ನೇತ್ರನು. ಹ್ಮ್ ಅಲ್ಲ ಅಷ್ಟೊತ್ತೂ ಚೆನ್ನಾಗಿ ಮಾತಾಡಿದ್ರು, ಆಮೇಲೆ ಅದೇನಾಯ್ತು ಏನೋ ಸಿಟ್ ಮಾಡ್ಕೊಂಡು ಅದೇ ಹೋದ್ರು ಇಬ್ರುನು. ಕಮಲಮ್ಮ, ಅವ್ರು ಬಂದಿರೋದೇ ನೀನ್ ಹೆಂಗ ಇದೀಯಾ, ನಿಮ್ಮ ಮನೆಗೆ ನಿಮ್ಮ ಅತ್ತೆ ನಿನ್ ಗಂಡ ಎಲ್ಲ ಹೆಂಗ್ ನೋಡ್ಕೊಂತ ಇದಾರೆ ನಿನ್ನ ಅಂತ ಹೇಳಿ ನೋಡ್ಕೊಂಡು ಹೋಗಕ್ ಬಂದಿರ್ತಾರೆ ಹೊಟ್ಟೆ ಊರಿಗೆ. ಹಾ ಅವ್ರಿಗೆ ನಿನ್ನಂತ ಅದೃಷ್ಟ ಸಿಕ್ಕಿಲ್ವಲ್ಲ, ಅದಕ್ಕೇನೆ ಹೆಂಗ ಇದ್ದಾಳೆ ಸ ಇವಳು ಕಮಲಿ ಅಂತ ಹೇಳಿ ನೋಡ್ಕೊಂಡು ಹೋಗಕ್ ಬಂದಿರ್ತಾರೆ ಹೊಟ್ಟೆ ಊರಿಗೆ. ಹಂಗೆಲ್ಲ ಮಾತಾಡುವಾಗ ಅವ್ರ ಬಗ್ಗೆ ತಲೆ ಕೆಡಿಸ್ಕೊಂಬಳಕ್ ಹೋಗ್ಬೇಡ ಬಿಡು. ಹಾ ಹೆಂಗೋ ನಿಮ್ಮ ಅಪ್ಪಯ್ಯ ನಿನ್ ನೋಡಕ್ಕಾದ್ರೂ ಬತ್ತಾನೋ ಏನೋ ನೋಡೋಣ. ಈ ಮನೆ ಕಡೆಗೆ ಬಂದೆ ಆಲೇನೆ ಹದಿನೈದು ದಿವಸದ ಮ್ಯಾಲ ಆಯ್ತಂತೆ. ಹಾ ದೇವಮ್ಮ ಹೋಗು, ಬ್ಯಾಗ್ ತಗೊಂಡು ತಗೊಂಡೋಗಿ ಒಳಕ್ಕೆ ಇಕ್ಕಿ ಅವ್ರಿಗೆ ಕುಡಿಯಕ್ ನೀರ ಪರ ತಂದ್ಕೊಡೋಗ್ ಹೋಗಿ, ಸುಮ್ಮನೆ ನಿಂತಿದ್ಯಲ್ಲ ನೋಡ್ಕೊಂಡು. ಸರಿ ಆಯ್ತು ಕಮಲಾ, ತಗೊಂಬ ಬ್ಯಾಗ ಕೊಡಮ್ಮ, ನಾನು ತಗೊಂಡೋಗಿ ಒಳಕಿಕ್ಕಿ ನಿಮ್ಮಿಬ್ಬರಿಗೂ ನೀರ್ ತತ್ತೀನಿ, ಕೊಡಿಲಿ. ಅಯ್ಯೋ ಬಿಡಮ್ಮ, ನಾನೇ ತಗೊಂಡೋಗಿ ಒಳಕಿಕ್ತೀನಿ. ತಾಂಬಾರಮ್ಮ ಇಲ್ಲಿ ನೀನು ಸುಸ್ತಾಗಿ ಬಂದಿದ್ದೀರಾ, ಕೂತ್ಕೊಂಡು ಮಾತಾಡ್ರಿ ಹಂಗೆ. ನಾನು ನೀರ್ ತಂದು ಕೊಡ್ತೀನಿ, ಆಮೇಲೆ ನಿಮ್ಗೆ ಬಿಸಿ ಬಿಸಿಯಾಗಿ ಏನಾನ ಊಟ ಊಟಕ್ಕೆ ಅಡುಗೆ ಮಾಡ್ತೀನಿ. ಹಾ ಕೊಡಿಲಿ. ಸರಿ ತಗೊಳಮ್ಮ. ಸರಿ ಕೂತ್ಕೊಂಡಿರು, ನಾನು ನೀರ್ ತಗೊಂಬಂದ್ ಕೊಡ್ತೀನಿ.
ಕಮಲಾ ಬಾ ಕಮಲಾ, ಕೂತ್ಕೋ ಬಾ ಇಲ್ಲಿ.
ಅಯ್ಯೋ ಪರವಾಗಿಲ್ಲ, ನಾನು ಕೆಳಗೆ ಕೂತ್ಕೊಂಡಿರ್ತೀನಿ, ಹೇ ನೀವು ಕೂತ್ಕೊಳ್ಳಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.